ಅಕ್ರಮವಾಗಿ ಸೈಟ್ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಯ ಮೇಲೆ ಆರೋಪ ಬಂದಿರುವಂಥದ್ದು, ಅದನ್ನು ತಳ್ಳಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ CT. Ravi ಅವರು ಕೂಡ ಮಾತನಾಡಿದ್ದಾರೆ. ಮೈಸೂರು ಮುಡಾ ಅಕ್ರಮ ಸೈಟ್ ಹಂಚಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ಕೋಟಿ ರೂಪಾಯಿ ಕರ್ಮಕಾಂಡ ಈಗ ಹೊರ ಬರ್ತಾ ಇದೆ. ಅಧಿವೇಶನದಲ್ಲಿ ಈ ಪ್ರಕರಣದ ಬಗ್ಗೆ ಪ್ರಸ್ತಾಪ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಪರಿಷತ್ ಸದಸ್ಯ CT. Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಕ್ರಮದ ಫಲಾನುಭವಿಗಳು ತಲೆದಂಡ ಆಗುವವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ ಅಂಥೇಳಿ. ಸೊ ಮೈಸೂರು ಮುಡಾ ಅಕ್ರಮ ಸೈಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು 50-50 ಏನೋ ಬರುತ್ತೆ. ಸೊ ಆ ವಿಚಾರವಾಗಿ ಸೈಟ್ ಹಂಚಿಕೆ ಆಗಿರುವಂಥದ್ದು. ಸೊ ಸಾವಿರಾರು ಕೋಟಿ ರೂಪಾಯಿ ಕರ್ಮಕಾಂಡ ಈಗ ಹೊರಗಡೆ ಬರ್ತಾ ಇದೆ. ಸೊ ಅಧಿವೇಶನದಲ್ಲಿ ಇದರ ಬಗ್ಗೆ ನಾವು ಧ್ವನಿ ಎತ್ತುತ್ತೀವಿ ಅಂಥೇಳಿ ಸೊ ಬೆಂಗಳೂರಿನಲ್ಲಿ CT. Ravi ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಪ್ರಕರಣ ಬಂದಾಗಿನಿಂದ ಸಿಎಂ ಸಿದ್ದರಾಮಯ್ಯವರು ಕೂಡ ಮಾತನಾಡಿದರು, ಆದರೆ ಈ ವಿಚಾರವನ್ನು ಅವರು ತಳ್ಳಿ ಹಾಕಿದ್ದಾರೆ. ಬಟ್ ಇಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ, ಅಕ್ರಮದ ಫಲಾನುಭವಿಗಳು ತಲೆದಂಡ ಆಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇವೆಲ್ಲ ಕ್ರಿಯೇಟ್ ಏನು ನಾವ ಮಾಡ್ತೀವಿ. ಈ ಎಲ್ಲ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು ಕಾಂಗ್ರೆಸ್ ಒಳಗೆ ಬರ್ತಿರೋದು. ನಾವು ಹೋರಾಟ ಮಾಡ್ತಿರೋದು 187 ಕೋಟಿ ರೂಪಾಯಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಹೊಡೆದಿದ್ದೀರಿ. 100% ಲೂಟಿ. ಬರೀ ಪರ್ಸೆಂಟೇಜ್ ಮೇಲೆ ನಿಮಗೆ ವಿಶ್ವಾಸ ಇಲ್ಲ, ಇಡೀ ಇಡೀ ನುಂಗೋದ್ರೊಳಗೆ ನಿಮ್ಗೆ ವಿಶ್ವಾಸ. ಮೂಡಾದಲ್ಲಿ ಹತ್ತತ್ರ 5,000 ಕೋಟಿ ರೂಪಾಯಿನ ಹಗರಣ ಆಗಿದೆ ಅಂತ ನಿನ್ನೆ ನಾನು ಮೈಸೂರಿಗೆ ಹೋದಾಗ ಹೇಳಿದ್ರು. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ನಡೆದಿರ್ತಕ್ಕಂಥ ಹಗರಣ. ಚಾರ್ಲ್ಸ್ ಶೋಭರಾಜು ಬದುಕಿದ್ರೆ ನನ್ನನ್ನು ಮೀರಿಸೋರು ಕಾಂಗ್ರೆಸ್ಸಿಗರು ಅಂತ ಕಾಂಗ್ರೆಸ್ಸಿಗೆ ಸರ್ಟಿಫಿಕೇಟ್ ಕೊಟ್ಬಿಡೋನು ಚಾರ್ಲ್ಸ್ ಶೋಭರಾಜು. ಆ ರೀತಿಯ ಒಂದು ದೊಡ್ಡ ಲೂಟಿ, ಮಹಾ ಮೋಸ. ಈಗ ಬೋರ್ವೆಲ್ ಯಾಕೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಇಲಾಖೆ ಸಚಿವ ಹೇಳ್ತಾನಂತೆ, ಈಗ 50 ಲಕ್ಷ ಕೊಡು, ಒಂದು ಬೋರ್ವೆಲ್ಲಿಗೆ 3,500 ಕೊಡು ಅಂತ ಹೇಳ್ತಾನಂತೆ. ನಾವು ಅವೆಲ್ಲ ಕೊಟ್ಟು ಎಲ್ಲಿ ಕೊರೆಯೋಕ್ಕಾಗತ್ತೆ, ಅದಕ್ಕಾಗಿ ನಾವು ಅಗ್ರಿಮೆಂಟೇ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಇದು ಈ ಸರ್ಕಾರದ ಪರಿಸ್ಥಿತಿ. ಅಂದರೆ ಗಂಗಾ ಕಲ್ಯಾಣ ಬೋರ್ವೆಲ್ ಕೊರೆಯೋದಕ್ಕೆ 3,500 ರೂಪಾಯಿ ಪ್ರತಿ ಬೋರ್ವೆಲ್ಲಿಗೆ ಲಂಚ, 50 ಲಕ್ಷ ರೂಪಾಯಿ ಲೈಸೆನ್ಸ್ ರಿನ್ಯೂವಲ್ ಮಾಡೋದಕ್ಕೆ ಇಲಾಖೆ ಸಚಿವನಿಗೆ ದುಡ್ಡು ಕೊಡಬೇಕಂತೆ. ಇದು ಈ ಕಾಂಗ್ರೆಸ್ನ ಶಾಂಪಲ್. ಇದೊಂದು ಶಾಂಪಲ್ಲು. ಲೂಟಿಗಿಳಿದಿದ್ದಾರೆ ಎಲ್ಲರೂ. ಈ ಬೆಂಗಳೂರಿನಲ್ಲಿ ನೀವು ಕೇಳಿ, ಬೆಂಗಳೂರಿನಲ್ಲಿ ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋಕ್ಕೆ ಹೆಚ್ಚುವರಿಯಾಗಿ 100 ರೂಪಾಯಿ ಕೊಡಬೇಕು ಲಂಚ, ಫೀಸ್ ಅಲ್ಲ ಲಂಚ. ಒಂದು ಅಡಿಗೆ 100 ರೂಪಾಯಿ ಕೊಡಬೇಕು. 100 ರೂಪಾಯಿ ಒಂದು ಲೈಸೆನ್ಸಿಗಲ್ಲ, ಒಂದು ಅಡಿಗೆ. ಸೈಟ್ ನಿಮ್ಮದು, ಮನೆ ಕಟ್ಟೋರು ನೀವು, ಸಾಲ ಮಾಡಿರೋರು ನೀವು, ಇವರಿಗೆ ಅಡಿಗೆ 100 ರೂಪಾಯಿ ಪ್ಲಾನ್ ಸ್ಯಾಂಕ್ಷನಿಗೆ ಲಂಚ ಕೊಡಬೇಕು. ಇದು ಈ ಸರ್ಕಾರದ ಪರಿಸ್ಥಿತಿ. ಈ ಎಲ್ಲ ಹಗರಣಗಳನ್ನು ಮುಚ್ಚಾಕೊಳ್ಳೋಕ್ಕೇ ಮಾಧ್ಯಮಗಳಲ್ಲಿ ಬೆಲೆ ಏರಿಕೆ ಚರ್ಚೆ ಆಗಬಾರ್ದು, ಇವ್ರ ಹಗರಣಗಳು ಚರ್ಚೆ ಆಗಬಾರ್ದು.